ಐಟಿಐ ಫೈನಾನ್ಸ್ನ ನೂತನ ಕಚೇರಿ ಉದ್ಘಾಟನೆ. ಕಳೆದ ಏಳು ವರ್ಷಗಳಿಂದ ಮಂಗಳೂರಿನಲ್ಲಿ ಕಾರ್ಯಾಚರಿಸುತ್ತಿರುವ ಸೆಕೆಂಡ್ ಹ್ಯಾಂಡ್ ಕಾರುಗಳು ಹಾಗೂ ಕಮರ್ಷಿಯಲ್ ಗಾಡಿಗಳಿಗೆ ಆಕರ್ಷಕ ಬಡ್ಡಿ ದರದಲ್ಲಿ ಸಾಲ ಸೌಲಭ್ಯವನ್ನು ಒದಗಿಸುತ್ತಿರುವ ಐಟಿಐ ಫೈನಾನ್ಸ್ನ ನೂತನ ಕಚೇರಿಯ ಉದ್ಘಾಟನೆಯು ಬುಧವಾರ ಕರಂಗಲ್ಪಾಡಿಯ ಎಜೆ ಗ್ರೌಂಡ್ ಹೋಟೆಲ್ನ ಮುಂಭಾಗದಲ್ಲಿರುವ ಲೋಟಸ್ ಎಲೈಟ್ ಕಟ್ಟಡದ ನಾಲ್ಕನೇ ಮಹಡಿಯಲ್ಲಿ ಜರುಗಿತು. ಕಚೇರಿಯ ಉದ್ಘಾಟನೆಯನ್ನ ಮಂಗಳೂರು ದಕ್ಷಿಣದ ಮಾನ್ಯ ಶಾಸಕರಾದ ಶ್ರೀ ಡಿ ವೇದವ್ಯಾಸ ಕಾಮತ್ ಹಾಗೂ ಐಟಿಐ ಫೈನಾನ್ಸ್ನ ವೈಸ್ ಪ್ರೆಸಿಡೆಂಟ್ ಹಾಗೂ ಸೌತ್ ಝೋನ್ ಹೆಡ್ ಆಗಿರುವ ಶ್ರೀ ನಿತಿನ್ ಜೋಸ್ ಅವರು ಜಂಟಿಯಾಗಿ ಜರುಗಿಸಿದರು. ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ದಕ್ಷಿಣ ಕನ್ನಡ ಯೂಸ್ಡ್ ವೆಹಿಕಲ್ಸ್ ಡೀಲರ್ಸ್ ಹಾಗೂ ಬ್ರೋಕರ್ಸ್ ಅಸೋಸಿಯೇಷನ್ನ ಅಧ್ಯಕ್ಷರಾದ ಶ್ರೀ ಜಯರಾಜ್ ಕೋಟ್ಯಾನ್ ಭಾಗವಹಿಸಿದ್ರು.
This is a company, uh, the, the, the company name is, the brand name is Investment Trust of India. And uh, our used car uh, commercial vehicle finance company name is I T I Finance Limited. So we have uh, sixteen companies in the group and one is I T I Finance. So we started this company in two thousand seventeen with nineteen branches in Kerala, Karnataka and Tamil Nadu.
ಇನ್ನುಳಿದಂತೆ ಕಾರ್ಯಕ್ರಮದಲ್ಲಿ ಐಟಿಐ ಫೈನಾನ್ಸ್ನ ಸ್ಟೇಟ್ ಹೆಡ್ ದಸ್ತಗಿರಿ ಭಾಷಾ, ಏರಿಯಾ ಮ್ಯಾನೇಜರ್ ಮಹದೇವಸ್ವಾಮಿ, ಏರಿಯಾ ಕ್ರೆಡಿಟ್ ಮ್ಯಾನೇಜರ್ ರವಿಕುಮಾರ್, ಮಂಗಳೂರು ಶಾಖೆಯ ಸೀನಿಯರ್ ಬ್ರಾಂಚ್ ಮ್ಯಾನೇಜರ್ ಶಿವಪ್ರಸಾದ್ ಕೊಕ್ಕಡ, ಉಡುಪಿ ಶಾಖೆಯ ಮ್ಯಾನೇಜರ್ ಶಶಿರಾಜ್ ಹಾಗೂ ಮಂಗಳೂರಿನ ಪ್ರಮುಖ ಸೆಕೆಂಡ್ ಹ್ಯಾಂಡ್ ಕಾರುಗಳ ಡೀಲರ್ಗಳು, ಬ್ರೋಕರ್ಗಳು ಹಾಗೆ ಐಟಿಐ ಫೈನಾನ್ಸ್ನ ಎಲ್ಲಾ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.